Suhas ಶೆಟ್ಟಿಯ ಮರಣಕ್ಕೂ ಫಾಜಿಲ್ ಹತ್ಯೆಗೂ ಯಾವುದೇ ಸಂಬಂಧ ಇಲ್ಲ. ಇದೊಂದು ಪ್ರತೀಕಾರದ ಹತ್ಯೆ ಅಲ್ಲ, ಇದೊಂದು ಧಾರ್ಮಿಕ ವಿರೋಧಿ ಹತ್ಯೆ ಅಲ್ಲ, ಇದೊಂದು ವೈಯಕ್ತಿಕ ದ್ವೇಷದ ಹತ್ಯೆ ಅನ್ನುವಂತಹ ಒಂದು ವಿಚಾರ ಬೆಳಕಿಗೆ ಬರ್ತಾ ಇದೆ.
ವೃದ್ಧಾವಸ್ಥೆಯಲ್ಲಿ ಮಗ ಸತ್ತಾಗ ಬಹಳ ದುಃಖ ಆಗುತ್ತೆ. ರಾಜಕೀಯ ಲಾಭಕ್ಕೆ ಹಿಂದೂ ಕಾರ್ಯಕರ್ತರನ್ನ ಬಳಸ್ಕೊಳ್ತಿದ್ದಾರೆ.
ಯಾವುದಾದ್ರೊಂದು ಹೆಣ ಸಿಕ್ಕಿದ್ರೆ ಸಾಕು ಅಂತ ಬಕಪಕ್ಷಿಗಳಂತೆ ಕಾಯ್ತಾ ಇದ್ದಂತಹ ಬಿ ಜೆ ಪಿ ನಾಯಕರಿಗೆ ಇವತ್ತೊಂದು ದೊಡ್ಡ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ನೆನ್ನೆ ದಿನ ಹತ್ಯೆಗೈಯಲ್ಪಟ್ಟಂತಹ ವ್ಯಕ್ತಿ ಸುಹಾಸ್ ಶೆಟ್ಟಿಯ ಮರಣಕ್ಕೂ ಫಾಜಿಲ್ ಹತ್ಯೆಗೂ ಯಾವುದೇ ಸಂಬಂಧ ಇಲ್ಲ. ಇದೊಂದು ಪ್ರತೀಕಾರದ ಹತ್ಯೆ ಅಲ್ಲ, ಇದೊಂದು ಧಾರ್ಮಿಕ ವಿರೋಧಿ ಹತ್ಯೆ ಅಲ್ಲ, ಇದೊಂದು ವೈಯಕ್ತಿಕ ದ್ವೇಷದ ಹತ್ಯೆ ಅನ್ನುವಂತಹ ಒಂದು ವಿಚಾರ ಬೆಳಕಿಗೆ ಬರ್ತಾ ಇದೆ. ಇನ್ನು ಕಂಪ್ಲೀಟ್ ಆಗಿ ಮಾಹಿತಿಗಳು ಬಂದಿಲ್ಲ, ಆದರೆ ರಾಜ್ಯ ಸರ್ಕಾರಕ್ಕೆ ಬಂದಂತಹ ಮಾಹಿತಿ, ಅವರು ಏನು ಸ್ಪೀಕರ್ ಹುದ್ದೆಯಲ್ಲಿರುವಂತಹ ವ್ಯಕ್ತಿ ಪತ್ರಿ ಪತ್ರಿಕಾಗೋಷ್ಠಿಯಲ್ಲಿ ಒಂದು ವಿಚಾರವನ್ನು ಹೇಳಬೇಕು ಅಂದರೆ, ನಾರ್ಮಲಿಯಾಗಿ ಮಂಗಳೂರಿನ ಕಮಿಷನರ್ ಇರ್ಬೋದು ಅಥವಾ ಇನ್ನು ಡಿ ಜಿ ಪಿ ಅವರು ಬಂದಿದ್ದಾರೆ ಅವರು ಇರ್ಬೋದು, ಯಾರಾದರೂ ಹೇಳಿದ ಮಾಹಿತಿಯಂತೆ ಅವರು ಮಾತಾಡಿರ್ಬೋದು. ಆ ಒಂದು ಮಾತುಗಳು ನಿಜವಾಗಿದ್ದರೆ ನಿನ್ನೆ ನಿನ್ನೆ ದಿವಸದಿಂದ ಏನು ಆ ಒಂದು ಹತ್ಯೆ ನಡೆಯಿತು, ಆ ಹೊತ್ತಿನಿಂದ ಏನು ಮೀಡಿಯಾಗಳು ಬಡ್ಕೋತೀವಿ ಅಥವಾ ಬಿ ಜೆ ಪಿ ನಾಯಕರುಗಳು ಬಡ್ಕೋತಾ ಇದ್ದಾರೆ, ಏನೆಲ್ಲ ನಡೀತು, ಮೂವರು ಅಮಾಯಕ ಮುಸ್ಲಿಂ ಯುವಕರನ್ನು ಯುವಕರಿಗೆ ಚೂರಿ ಇರಿತ ಆಯಿತು. ಚೂರಿ ಇರಿತ ಅಂದರೆ ಮಾರಣಾಂತಿಕವಾಗಿ ಹಲ್ಲೆಗೆ ಶ್ರಮ, ಹತ್ಯೆಗೆ ಶ್ರಮ ಪಟ್ಟಂಥದ್ದು ಬೈ ಚಾನ್ಸ್ ಬಚಾವಾಗಿರೋದು. ಓಕೆ, ಮೂವರು ಇವಾಗ ಸೇಫ್ ಆಗಿದ್ದಾರೆ. ಇವೆಲ್ಲದಕ್ಕೂ ಯಾವ ರೀತಿಯಲ್ಲಿ ಉತ್ತರ ಕೊಡಬೇಕಾದೀತು? ಅದೇ ರೀತಿಯಲ್ಲಿ ಪುತ್ತೂರಲ್ಲಿ ಸೆಕ್ಷನ್ ಒನ್ ಫೋರ್ಟಿ ಫೋರ್ ಜಾರಿಯಲ್ಲಿತ್ತು. ಪುತ್ತೂರು ಬಂದ್ ಮಾಡೋಕೆ ಅಂತ ಹೋಗಿದ್ದರು, ಹಲವು ಕಡೆಗಳಲ್ಲಿ ಬ ಬಂದಾಗಿತ್ತು. ಆದರೆ K S R T C bus ಸ್ಟ್ಯಾಂಡಲ್ಲಿ ಬಂದ್ ಮಾಡಿರಲಿಲ್ಲ, ಕೆಲವೊಂದು ಅಂಗಡಿ ಮುಗ್ಗಟ್ಟುಗಳು ತೆರೆದಿತ್ತು. ಇವನ್ನ ಬಂದ್ ಮಾಡಿಸೋಕೆ ಅಂತ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ ಎಲ್ಲವೂ ಜೊತೆಯಾಗಿ ಹೋಗಿ ಬಂದ್ ಮಾಡಿಸುವಂತಹ ಒಂದು ಶ್ರಮವನ್ನು ಪಡ್ತಾ ಇತ್ತು. ಮಾತ್ರವಲ್ಲ, ಓರ್ವ ಅಮಾಯಕ ವ್ಯಕ್ತಿಯನ್ನು ಕೊಲೆ ಆದಂತಹ ಸಂದರ್ಭದಲ್ಲಿ ಸಹಕಾರ ನೀಡದಿದ್ದರೆ ಮುಂದಿನ ದಿವಸಗಳಲ್ಲಿ ಪುತ್ತೂರು ತಾಲೂಕಿನ ಜನ ಆ ಓಪನ್ ಇಟ್ಟ ಅಂಗಡಿಗಳಿಗೆ ಅದೇ ರೀತಿಯಲ್ಲಿ ತಕ್ಕ ಶಾಸ್ತಿಯನ್ನು ಮಾಡಲಿಕ್ಕಿದೆ ಅನ್ನುವಂತಹ ವಿಚಾರವನ್ನು ಕೂಡ ಪುತ್ತಿಲ ಪರಿವಾರದ ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಅವರು ಹೇಳ್ತಾ ಇದ್ರು. ಅಮಾಯಕ ಅಂದರೆ ಯಾವ ರೀತಿಯಲ್ಲಿ ಅಮಾಯಕ ಅಂತ ಗೊತ್ತಾಗಲಿಲ್ಲ. ಮಂಗಳೂರು ಕಮಿಷನರ್ ಅವರು ಹೇಳಿದ ಪ್ರಕಾರ notorious criminal, okay notorious criminal ಮಾತ್ರ ಅಲ್ಲ, ಎರಡು ಕೊಲೆ ಆರೋಪಿ, ಎರಡು ಕೊಲೆಗಳಲ್ಲಿ ನೇರವಾಗಿ ಹಸ್ತಕ್ಷೇಪವುಳ್ಳ ವ್ಯಕ್ತಿ. ಇನ್ನು ಮೂರು ನಾಲ್ಕು ಪ್ರಕರಣಗಳು ಬೇರೆ. ಅಂದರೆ ಒಂದು ಫಾಜಿಲ್ ಹತ್ಯೆಯಲ್ಲಿ ಎ ಒನ್ ಆರೋಪಿ ಆಗಿದ್ದರೆ, ಇನ್ನೊಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದಂತಹ ಕೀರ್ತಿ ಕೊಲೆ ಆರೋಪ ಕೂಡ ಯಾರ ಮೇಲಿದೆ? ಈ ಒಂದು ವ್ಯಕ್ತಿಯ ಮೇಲಿದೆ. ಮಂಗಳೂರು ಕಮಿಷನವರು ನಿನ್ನೆ ಆ ಒಂದು ವಿಚಾರದ ಬಗ್ಗೆ ಪತ್ರಕರ್ತರು ಕೇಳಿದಂತಹ ಪ್ರಶ್ನೆಗೆ, ಈತನೊಬ್ಬ ರೌಡಿ ಶೀಟರ್, ರೌಡಿ ಶೀಟರ್ ಮಾತ್ರ ಅಲ್ಲ, ನಟೋರಿಯಸ್ ಕ್ರಿಮಿನಲ್, ಎರಡು ಕೊಲೆ ಆರೋಪ ಇದೆ, ನಾಲ್ಕೈದು ಬೇರೆ ಪ್ರಕರಣಗಳು ಕೂಡ ಈತನ ಮೇಲಿವೆ. ಅಂದರೆ ಅಮಾಯಕ ವ್ಯಕ್ತಿ ಅಂತೂ ಖಂಡಿತ ಅಲ್ಲ. ಎರಡು ನರಮೇಧಗಳನ್ನು ನಡೆಸಿದಂತಹ ವ್ಯಕ್ತಿ. ಒಂದು ಫಾಜಿಲ್ ಹತ್ಯೆಯಲ್ಲಿ ಅಕ್ಯೂಸ್ಡ್ ನಂಬರ್ ಒನ್ ಆರೋಪಿಯಾಗಿದ್ದರೆ, ಇನ್ನೊಂದು ಕೀರ್ತಿ ಕೊಲೆ ಪ್ರಕರಣದಲ್ಲೂ ಈತನೇ ಆರೋಪಿಯಾಗಿದ್ದ.
ಅಂದರೆ ಈತ ಬರೀ ಮುಸಲ್ಮಾನ ವಿರೋಧಿ ಅಂತ ಅಲ್ಲ, ಮನುಷ್ಯ ವಿರೋಧಿ ಆಗಿದ್ದ ಅಂತ ನಾವು ಹೇಳ್ಬೋದು. ಸೊ ಆ ಒಂದು ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಅಮಾಯಕ ವ್ಯಕ್ತಿಯ ಹತ್ಯೆ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಅಮಾಯಕ ವ್ಯಕ್ತಿ ಆಗಿದ್ದರು, ರೌಡಿ ಶೀಟರ್ ಆಗಿದ್ದರು, ಯಾರೂ ಹತ್ಯೆ ಆಗಲೇಬಾರ್ದು ಅನ್ನೋ ಇಷ್ಟೆಲ್ಲ ಆಗು ಹೋಗುಗಳು ನಡೀತಾ ಇದ್ದರು. ನಾವು ಎರಡು ಮೇಯ್ನ್ ಪಾಯಿಂಟ್ಗಳನ್ನು ಇವತ್ತು ಚರ್ಚೆ ಮಾಡಬೇಕಾಗಿದೆ. ಮೊನ್ನೆ ದಿನ ಕೇರಳದ ಮಲಪ್ಪುರಂ ಜಿಲ್ಲೆಯ ಅಶ್ರಫ್ ಎಂಬಾತನನ್ನು ಐವತ್ತು ಮಂದಿಯ ತಂಡ ಕಲ್ಲುಗಳಿಂದ, ಬ್ಯಾಟ್ನಿಂದ, ವಿಕೆಟ್ನಿಂದ, ಮರದ ದಿಂಬ್ ಎಲ್ ಏನೆಲ್ಲ ಕೈಗೆ ಸಿಕ್ಕಿದೆ ಎಲ್ಲದರಿಂದಲೂ ಹಲ್ಲೆ ಮಾಡಿ ಕೊಲೆ ಮಾಡ್ತಾರೆ. ಓಕೆ, ನೆನ್ನೆ ದಿನ ಗ್ಯಾಂಗ್ ವಾರ್ನಲ್ಲಿ ರೌಡಿ ರೌಡಿಗಳ ಮಧ್ಯೆ ಏನಾಗುತ್ತೆ, ಗ್ಯಾಂಗ್ ವಾರ್ನಲ್ಲಿ ಯಾರು ನಟೋರಿಯಸ್ ರೌಡಿ ಶೀಟರ್ ಹತ್ಯೆ ಆಗುತ್ತೆ. ಆದರೆ ಆ ಒಂದು ನಟೋರಿಯಸ್ ರೌಡಿ ಶೀಟರ್ ಹತ್ಯೆಯಲ್ಲೂ ಬಿ ಜೆ ಪಿ ತನ್ನ ಬೇಳೆಯನ್ನು ಬೇಯಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡುತ್ತೆ. ಆದರೆ ಎಷ್ಟರ ಮಟ್ಟಿಗೆ ಇದು ಸಫಲತೆಯನ್ನು ಕಾಣುತ್ತೆ ಅಂತ ನಾವು ಇವತ್ತು ನಾಳೆ ನಾಡಿದ್ದಿನ ದಿವಸಗಳಲ್ಲಿ ನೋಡಬೇಕಾಗುತ್ತೆ. ಓಕೆ, ಇನ್ನು ಆರೋಪಿಗಳನ್ನು ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಪ್ರತಿಕ್ರಿಯೆ ಬರುತ್ತೆ ಎಲ್ಲವನ್ನು ನೋಡಿಬೇಕಾಗುತ್ತೆ. ಯಾಕಂತಂದರೆ ಬಿ ಜೆ ಪಿ ಇವತ್ತು ತನ್ನ ಅಧಪತನವನ್ನು ಕಾಣ್ತಾ ಇದೆ. ಈ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿಯಲ್ಲಿಯೂ ಏಳಿಗೆ ಆಗಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲವೇ ಇಲ್ಲ ಅನ್ನುವಂಥ ಒಂದು ಪರಿಸ್ಥಿತಿಯಲ್ಲಿ ಬಿ ಜೆ ಪಿಗೆ ತಕ್ಕ ಮಟ್ಟಿಗೆ ಒಂದು ಇಂಪ್ರೂವ್ ಆಗಬೇಕು, ಏಳಿಗೆ ಆಗಬೇಕು ಅಂದರೆ ಒಂದು ಹೆಣದ ಅಗತ್ಯತೆ ಖಂಡಿತವಾಗಿ ಇತ್ತು. ಆ ಒಂದು ಹೆಣವನ್ನು ಯಾವ ರೀತಿಯಲ್ಲಿ ಓಟಾಗಿ ಪರಿವರ್ತಿಸಬಹುದು ಎನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಎಲ್ಲ ನಾಯಕರುಗಳ ದೌಡೆ ಮಂಗಳೂರಿಗೆ ತಲುಪುತ್ತೆ. ಮಂಗಳೂರಲ್ಲಿ ಹಲವು ಭಿನ್ನ ವಿಭಿನ್ನವಾದಂತಹ ಹೇಳಿಕೆಗಳನ್ನು ಕೊಡ್ತಾರೆ. ಇದು ಮಾಡಿದ್ದು ಮುಸಲ್ಮಾನರೇ, ಮುಸಲ್ಮಾನರನ್ನು ಭಯೋತ್ಪಾದಕರು, ಉಗ್ರವಾದಿಗಳು ಅಥವಾ ಇನ್ನಿತರ ಏನೆಲ್ಲ ಕರೆಯೋಕ್ಕಾಗುತ್ತೆ ಎಲ್ಲವನ್ನ ಕರೆದಾಯಿತು. ಇದು ಫಾಜಿಲ್ ಹತ್ಯೆಗೆ ಪ್ರತೀಕಾರ ಅಂತ ಹೇಳಿ ಆಯಿತು. ಎಲ್ಲವೂ ಹೇಳಿ ಆದಮೇಲೆ ಇವತ್ತು ಹೊಸ ಒಂದು ವಾರ್ತೆ ಬರ್ತಾ ಇದೆ. ಸುಹಾಸ್ ಹತ್ಯೆಗೂ ಫಾಜಿಲ್ ಹತ್ಯೆಗೂ ಯಾವುದೇ ಸಂಬಂಧ ಇಲ್ಲ, ಇದು ಯಾವುದೇ ಪ್ರತೀಕಾರದ ಹತ್ಯೆ ಅಲ್ಲ, ಇದು ವೈಯಕ್ತಿಕ ದ್ವೇಷದಿಂದ ನಡೆದಂತಹ ಹತ್ಯೆ ಎನ್ನುವಂತಹ ಒಂದು ವಿಚಾರ ಬೆಳಕಿಗೆ ಬರ್ತಾ ಇದೆ. ಅದು ಯಾವುದೇ ಕಾರಣ ಇಲ್ಲದೆ ಆ ರೀತಿ ಹೇಳಿಕೆ ಕೊಡುವವರಲ್ಲ ಹೇಳಿಕೆ ಕೊಟ್ಟದ್ದು. ನಮ್ಮ ರಾಜ್ಯ ಸರ್ಕಾರದ ಏನು ಅತ್ಯುನ್ನತ ಪೀಠದಲ್ಲಿರುವಂತಹ ಸ್ಪೀಕರ್ ಆಗಿರುವಂತಹ ಯು ಟಿ ಖಾದರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಂತಹ ಒಂದು ಮಾತು, ಇದು ಯಾವುದೇ ಧಾರ್ಮಿಕ ವಿರೋಧ ಇಟ್ಟುಕೊಂಡು ಮಾಡಿದಂತಹ ಹತ್ಯೆ ಅಲ್ಲ, ಇದು ಫಾಜಿಲ್ ಕೊಲೆಗೆ ಪ್ರತೀಕಾರ ಖಂಡಿತ ಅಲ್ಲ. ಯಾಕಂತಂದರೆ ಫಾಜಿಲ್ ಮನೆಯಿಂದ ಫಾಜಿಲ್ ತಂದೆ ಮತ್ತು ಸಹೋದರರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯು ಟಿ ಖಾದರ್ ಅವರನ್ನು ನೇರವಾಗಿ ಸಂಪರ್ಕಿಸಿ ಈ ಒಂದು ವಿಚಾರದ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಅಂದರೆ ನಮಗೂ ಫಾಜಿಲ್ ಹತ್ಯೆ ನಡೀತು, ಓಕೆ, ಆ ಒಂದು ಮ್ಯಾಟ್ರ್ ನಾವು ಅಲ್ಲಿಗೆ ಬಿಟ್ಟಿದ್ದೇವೆ, ಯಾವುದೇ ಪ್ರತೀಕಾರದ ಚಿಂತನೆಯನ್ನು ನಾವು ಮಾಡಿಲ್ಲ, ಯಾವುದೇ ರೀತಿಯಲ್ಲಿ ಬೇಕಾದರೂ ತನಿಖೆಗೆ ನಾವು ಸಿದ್ಧ ಅನ್ನುವಂಥ ಒಂದು ಮಾತನ್ನು ಅವರು ಯು ಟಿ ಖಾದರ್ ಅವರಲ್ಲಿ ಹೇಳಿದ್ದಾರೆ ಅನ್ನುವಂಥ ಒಂದು ಮಾತನ್ನು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಇವಾಗ ಬಿ ಜೆ ಪಿ ನಾಯಕರು ಏನು ಮಾಡ್ಬೋದು ಅಂದರೆ, ನಿನ್ನೆ ದಿನದಿಂದ ಪರಚಿಕೊಂಡಿದ್ದಂತಹ ಮಾಧ್ಯಮಗಳು ಇವತ್ತೇನು ಮಾಡ್ಬೋದು, ಇವೆಲ್ಲವನ್ನು ನಾವು ಇವತ್ತು ನೋಡಬೇಕಾಗತ್ತೆ. ಅಂದರೆ ಎರಡು, ನಮ್ಮ ಈ ಒಂದು ವಾರದಲ್ಲಿ ನಮ್ಮ ಕರಾವಳಿಯಲ್ಲಿ ಎರಡು ಹತ್ಯೆಗಳು ನಡೀತವೆ, ಒಂದಲ್ಲ ಎರಡು ಹತ್ಯೆಗಳು. ಒಂದು ಐವತ್ತು ಜನರಿಂದ ಒಂದು ಕ್ರಿಕೆಟ್ ಮೈದಾನದಲ್ಲಿ ಬಾಯಾರಿದಾಗ ನೀರನ್ನು ಕುಡಿಯೋಕ್ಕೆ ಹೋದಂತಹ ಓರ್ವ ಅಮಾಯಕ, ಅಮಾಯಕ ಅಂದರೆ ಮಾನಸಿಕ ಅಸ್ವಸ್ಥನಾದಂತಹ ಓರ್ವ ವ್ಯಕ್ತಿಯನ್ನು ಬ್ಯಾಟ್ಗಳಿಂದ, ಕಲ್ಲಿನಿಂದ ಯಾವ ರೀತಿಯಲ್ಲೆಲ್ಲ ಹಲ್ಲೆ ಮಾಡೋಕ್ಕಾಗುತ್ತೆ ಎಲ್ಲ ರೀತಿಯಲ್ಲಿ ಹಲ್ಲೆ ಮಾಡಿ ಆ ಒಂದು ವ್ಯಕ್ತಿಯನ್ನು ಕೊಲೆ ಮಾಡ್ತಾರೆ. ಓಕೆ, ಆ ಒಂದು ಇನ್ಸಿಡೆಂಟ್ ನಡೆದು ಒಂದು ವಾರ ಆಯಿತು, ಯಾವುದೇ ಅಹಿತಕರ ಘಟನೆ ಇಲ್ಲ, ಯಾವುದೇ ಹೋರಾಟಗಳಿಲ್ಲ, ಯಾವುದೇ ಬಂದ್ಗೆ ಕರೆ ಇಲ್ಲ, ಎಲ್ಲವೂ ಶಾಂತಿಯುತವಾಗಿ ನಡೀತಾ ಇತ್ತು. ಓಕೆ, ಯಾರದೇ ಮೇಲೆ ಒತ್ತಡ ಹೇರಿಲ್ಲ. ಓಕೆ, ಕಾನೂನು ವ್ಯವಸ್ಥೆಯ ಬಗ್ಗೆ ಮಾತಾಡ್ತಾ ಇದ್ರು, ಅರೆಸ್ಟ್ ಮಾಡುವ ಬಗ್ಗೆ ಮಾತಾಡ್ತಾ ಇದ್ರು. ಆದರೆ ಯಾವುದೇ ಧರ್ಮವನ್ನು ದೂಷಿಸಿ ಇಲ್ಲಿ ಹೋರಾಟಗಳು ನಡೆದಿಲ್ಲ. ಆದರೆ ನಿನ್ನೆ ದಿನ ನಮ್ಮ ಮಂಗಳೂರು ಕಮಿಷನರ್ ಅವರು ಹೇಳುವಂತೆ ಓರ್ವ ರೌಡಿ ಶೀಟರ್, ನಟೋರಿಯಸ್ ಕ್ರಿಮಿನಲ್ ಹತ್ಯೆ ಆಗುತ್ತೆ. ಅಂದರೆ ಎರಡು ಪ್ರಮುಖ ಕೊಲೆ ಆರೋಪಗಳು, ಒಂದು ಫಾಜಿಲ್ ಹತ್ಯೆಯಲ್ಲಿ, ಇನ್ನೊಂದು ಎರಡು ಸಾವಿರದ ಇಪ್ಪತ್ತ ಎಪ್ ಇಪ್ಪತ್ತರಲ್ಲಿ ನಡೆದಂತಹ ಕೀರ್ತಿ ಹತ್ಯೆಯಲ್ಲಿ. ಅಂದರೆ ಓರ್ವ ಹಿಂದೂ, ಓರ್ವ ಮುಸಲ್ಮಾನ. ಈ ಎರಡು ಹತ್ಯೆಗಳಲ್ಲಿ ರೌಡಿ ಶೀಟರ್ ಆದಂತಹ ಈ ಒಂದು ಸುಹಾಸ್ ಶೆಟ್ಟಿಯ ಹೆಸರುಗಳಿವೆ. ಅಂದರೆ ಪ್ರಮುಖ ಆರೋಪಿ, ಎ ಒನ್ ಆರೋಪಿ, ಅಕ್ಯೂಸ್ಡ್ ನಂಬರ್ ಒನ್, ಅಂದರೆ ಮೊದಲನೇ ಆರೋಪಿ ಈತನೇ. ಸೊ ಇಷ್ಟೆಲ್ಲ ಆರೋಪ ಇರುವಾಗ ಆತ ಹೇಗೆ ಈ ಒಂದು ಬಿ ಜೆ ಪಿ ನಾಯಕರಿಗೆ ಅಮಾಯಕ ಆದ ಅಂತ ಗೊತ್ತಾಗ್ತಿಲ್ಲ. ಅಲ್ಲ, ನಾಚಿಕೆ ಆಗಬೇಕು, ನನಗೆ ಗೊತ್ತಾಗ್ತಾ ಇಲ್ಲ. ಈ ಒಂದು ಬಿ ಜೆ ಪಿ ಅನ್ನುವಂಥದ್ದು ಒಂದು ಸಣ್ಣ ಹುಟ್ಟಿ ಬೆಳೀತಾ ಇರುವಂತಹ ಒಂದು ಪಕ್ಷ ಖಂಡಿತ ಅಲ್ಲ. ಓಕೆ, ಇಂತಹ ಕ್ರಿಮಿನಲ್ಗಳನ್ನು ಇಟ್ಟುಕೊಂಡು ತಮ್ಮ ಮತವನ್ನು ಬೆಳೆಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರಲ್ಲ, ಅದಕ್ಕಿಂತಲೂ ನಾಚಿಕೆಗೇಡಿನ ಸಂಗತಿ ಬೇರೆ ಯಾವುದು ಇವತ್ತು ನಮಗೆ ಕಾಣ್ತಾ ಇಲ್ಲ ಸದ್ಯದ ಪರಿಸ್ಥಿತಿಯಲ್ಲಿ. ಯಾಕಂತಂದರೆ ಬಿ ಜೆ ಪಿಯ ಅವಸ್ಥೆ ಆ ರೀತಿಯಲ್ಲಿದೆ, ತಮ್ಮ ಅಧಪತನ ಕರ್ನಾಟಕದಲ್ಲಿ ನಡೀತಾ ಇದೆ. ಓಕೆ, ಹೇಗಾದರೂ ಮಾಡಿ ಬೆಳಿಬೇಕು, ಅದಕ್ಕೆ ಅವರಿಗೊಂದು ಹೆಣದ ಅವಶ್ಯಕತೆ ಇತ್ತು. ಅದು ಇವಾಗ ನಮ್ಮ ಮೇಯ್ನಾಗಿ ಕಾಣ್ತಾ ಇರೋದೇ ಅದು. ಅದು ಸಿಕ್ಕಿದಂಥ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಬಕಪಕ್ಷಿಗಳು ಆ ಒಂದು ಹೆಣವನ್ನು ತಿನ್ನೋಕ್ಕೆ ಬರುತ್ತೆ, ಆ ರೀತಿಯಲ್ಲಿ ಓಡೋಡಿ ಬಂದು ಆ ಒಂದು ಹೆಣವನ್ನು ಕಾಯುವಂತೆ ನಾಟಕ ಮಾಡಿ ಒಂದೆರಡು ಮತಗಳನ್ನು ಗಿಟ್ಟಿಸುವಂಥ ಒಂದು ಪ್ರಯತ್ನನ ಮಾಡಿ ಇವತ್ತು ಸೋಲೋಕೆ ಹೋಗ್ತಾ ಇದ್ದಾರೆ. ಇವತ್ತಿನ ಈ ಒಂದು ಮಿನಿಟ್ವರೆಗೂ ಮಾಧ್ಯಮಗಳು ಹಿಂದೂ ಕಾರ್ಯಕರ್ತ ಹಿಂದೂ ಕಾರ್ಯಕರ್ತ ಫಾಜಿಲ್ ಕೊಲೆ ಆರೋಪಿ, ಫಾಜಿಲ್ ಕೊಲೆಗೆ ರಿವೆಂಜ್ ಅನ್ನುವಂತಹ ಮಾತುಗಳನ್ನಲ್ಲದೆ ಬೇರೆ ಏನನ್ನೂ ಹೇಳಿಲ್ಲ ಮಾಧ್ಯಮಗಳು. ಸೊ ಟೋಟಲಿ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶೀಯ ಮಟ್ಟದಲ್ಲಿ ಒಂದು ವಿಚಾರ ಪ್ರಸ್ತಾಪ. ಮೊನ್ನೆ ಯಾವ ರೀತಿಯಲ್ಲಿ ಆ ಒಂದು ಅಮಾಯಕ ಯುವಕನನ್ನು ಪಾಕಿಸ್ತಾನ ಜಿಂದಾಬಾದ್ ಎನ್ನುವಂತಹ ಮಾತನ್ನು ಹೇಳಿ ಕೊಲೆ ಮಾಡಿದ್ದು ಅಂತ ಈ ಇನ್ಸಿಡೆಂಟ್ ಕ್ರಿಯೇಟ್ ಮಾಡಲಾಗಿತ್ತು, ಅದೇ ರೀತಿಯಲ್ಲಿ ಇವತ್ತು ಇದು ಫಾಜಿಲ್ ಕೊಲೆಗೆ ರಿವೆಂಜ್ ಎನ್ನುವಂತಹ ಒಂದು ರೀತಿಯಲ್ಲಿ ಕ್ರಿಯೇಟ್ ಮಾಡಲಾಗಿತ್ತು. ಓಕೆ, ಅದೇ ರೀತಿಯಲ್ಲಿ ಏನು ಬಿ ಜೆ ಪಿ ಸರ್ಕಾರ ಇರ್ತಿದ್ರೆ ಅದು ಹಾಗೇ ಆಗ್ತಾಯಿತ್ತು.
ಕನ್ಫರ್ಮ್ ಆಗಿಬಿಡ್ತಿತ್ತು. ಇನ್ನು ಅಲ್ಲ ಅಂದಿದ್ರು ಅದನ್ನು ಹಾಗೇ ಮಾಡ್ತಾಯಿದ್ರು. ಇದು ಫಾಜಿಲ್ ಕೊಲೆಗೆ ರಿವೆಂಜ್ ಅಂತಾನೆ ಮಾಡಿ ಮುಗಿಸ್ಬಿಡ್ತಾಯಿದ್ರು. ಇವಾಗ ಸತ್ಯ ಹೊರಗಡೆ ಬರ್ತಾ ಇದೆ. ಇನ್ನಷ್ಟು ಸತ್ಯಗಳು ಹೊರ ಬರಲಿಕ್ಕಿದೆ. ಬಂದ ಮೇಲೆ ಮತ್ತೆ ಗೊತ್ತಾಗುತ್ತೆ ನಿಜವಾದ ನಾಯಕರು ಯಾರು, ನಿಜವಾದ ಆರೋಪಿಗಳು ಯಾರು, ನಿಜವಾದ ಭ್ರಷ್ಟರು ಯಾರು ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಇನ್ನು ವಿ ವಿಷಯಕ್ಕೆ ಬರೋಣ. ಮೊನ್ನೆಯ ಆ ಒಂದು ಹತ್ಯೆಯಲ್ಲಿ ಎಷ್ಟೊಂದು ಶಾಂತಿಯುತವಾಗಿ ಆ ಒಂದು ಪ್ರತಿಭಟನೆ ನಡೀತಿದ್ರು ಅಥವಾ ಕಾನೂನಿನ ಮೇಲೆ ಒತ್ತಡ ಹೇರ್ತಾ ಇದ್ರು, ಯಾವುದೇ ಬಂದ್ಗಳಿಲ್ಲ, ಎಲ್ಲವೂ ಒಂದು ಒಳ್ಳೆ ರೀತಿಯಲ್ಲಿ ನಡೀತಾ ಇತ್ತು. ಆದರೆ ನಿನ್ನೆಯ ಆ ಒಂದು ಹತ್ಯೆಯಲ್ಲಿ ಇಡೀ ಬಿ ಜೆ ಪಿ ನಾಯಕರುಗಳು ಬಂದ್ಗೆ ಕರೆಯನ್ನು ನೀಡ್ತಾರೆ. ಹಿಂದೂ ಪರಿಷತ್ ಬಂದ್ಗೆ ಕರೆ ನೀಡುತ್ತೆ. Okay, section one forty four ಜಾರಿಯಲ್ಲಿದ್ದರೂ ಆ ಒಂದು ಸೆಕ್ಷನ್ ಜಾರಿಯಲ್ಲಿರುವಾಗ ಅವ್ಯಾಚ ಶಬ್ದಗಳಿಂದ ನಿಂದಿಸಬಾರ್ದು, ಇನ್ನೊಂದು ಧರ್ಮದವರಿಗೆ ಏನು ನಿಂದನೆ ಮಾಡಬಾರ್ದು, ಇವೆಲ್ಲವೂ ಇದೆ. ಆದರೆ ಅವೆಲ್ಲವನ್ನು ಗಾಳಿಗೆ ತೂರಿ ಪ್ರತಿಭಟನೆಯನ್ನು ಮಾಡ್ತಾರೆ, ಜನರಿಗೆ ತೊ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾರೆ, ಏನು ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿಸ್ತಾರೆ, ಎಲ್ಲವನ್ನು ಮಾಡ್ತಾರೆ. ಆದರೆ ಕಾನೂನು ಪಾಲಕರು ಮೂಕವಿಸ್ಮಿತರಾಗಿ ನೋಡಿ ನಿಲ್ತಾರೆ. ಸೆಕ್ಷನ್ ಜಾರಿಯಾಗಿದ್ದು ಮತ್ತೆ ಯಾರಿಗೆ? ಇಲ್ಲಿ ಒಂದು ಧರ್ಮಕ್ಕೆ ಮಾತ್ರವ ಈ ಒಂದು ಸೆಕ್ಷನ್ ಸೀಮಿತವಾಗಿರುವುದು ಅನ್ನೋದು ಇವಾಗ ಇವಾಗ ಸಮಾ ಈ ಒಂದು ಸಮೂಹದಲ್ಲಿ ಮೂಡ್ತಾ ಇರುವಂತಹ ಒಂದು ಪ್ರಶ್ನೆ. ಓಕೆ, ಸೊ ಈ ಎರಡು ಕೊಲೆಗಳಲ್ಲಿ ನಾವು ಕಲಿಬೇಕಾದಂತಹ ಹಲವು ಪಾಠಗಳು, ವಿಚಾರಧಾರೆಗಳು ಇವೆ. ಯಾವಾಗ ಓರ್ವ ವ್ಯಕ್ತಿ ಆ ಒಂದು ಸುಹಾಸ್ ಶೆಟ್ಟಿಯ ಮನೆಯ ವಿಚಾರವನ್ನು ಕೇಳಿದರೆ ನಿಜವಾಗ್ಲೂ ಬೇಸರ ಆಗುತ್ತೆ. ತಾಯಿಗೆ ಕ್ಯಾನ್ಸರ್ ರೋಗ. ಓಕೆ, ಆ ತಂದೆಯ ತಂದೆಯ ಆ ಒಂದು ವಿಡಿಯೋ ಇದೆ ನೋಡಿ. ತಂದೆ ಹೇಳುವಂತಹ ಒಂದು ಬಿ ಜೆ ಪಿ ಪಕ್ಷ ನನ್ನ ಮಗನನ್ನು, ಬಿ ಜೆ ಪಿ ಪಕ್ಷವೇ ನನ್ನ ಮಗನನ್ನು ಮುಗಿಸ್ತು, ಸಂಘಟನೆಗೆ ಅಂತ ಕರ್ಕೊಂಡು ಈ ರೀತಿ ನಾಶ ಮಾಡಿಬಿಟ್ರು ಅಂತ ಆ ಒಂದು ಬೇಸರದ ಮಾತುಗಳು ವಿಡಿಯೋ ನೋಡಿ ನೀವು.
ಅಂತ. ಹತ್ಯೆಯಾದಂತಹ ಸುಹಾಸ್ ಶೆಟ್ಟಿ ಅವರ ತಂದೆ ಮೋಹನ್ ಶೆಟ್ಟಿ ಅವರ ಮಾತು, ಮಕ್ಕಳ ಸಾವಾದಾಗ ನಾಯಕರು ನಾಲ್ಕು ದಿನ ಬಂದು ಹೋಗ್ತಾರೆ, ಆದ್ರೆ ಜೀವನ ಪೂರ್ತಿ ಅಪ್ಪ ಅಮ್ಮ ಅದನ್ನ ನಾವು ಕೊರಗಬೇಕು. ಟಿವಿ ನೈನ್ಗೆ ಸುಹಾಸ್ ಶೆಟ್ಟಿ ತಂದೆ ಮೋಹನ್ ಶೆಟ್ಟಿ ಹೇಳಿಕೆ. ವೃದ್ಧಾವಸ್ಥೆಯಲ್ಲಿ ಮಗ ಸತ್ತಾಗ ಬಹಳ ದುಃಖ ಆಗುತ್ತೆ. ರಾಜಕೀಯ ಲಾಭಕ್ಕೆ ಹಿಂದೂ ಕಾರ್ಯಕರ್ತರನ್ನ ಬಳಸ್ಕೊಳ್ತಿದ್ದಾರೆ.
ಸೊ ಇಂಥ ಇಂತಹ ಎಲ್ಲ ಪ್ರಹಸನಗಳು ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ. ಎಷ್ಟೇ ಆದರೂ ಯಾವುದೇ ರಾಜಕೀಯ ಪಕ್ಷಗಳು ಎಷ್ಟೇ ದೊಡ್ಡ ಆ ಒಂದು ಕೊಲೆಯನ್ನು, ಹತ್ಯೆಯನ್ನು ಅಥವಾ ಆ ಒಂದು ಶರೀರವನ್ನು ಇಟ್ಟುಕೊಂಡು ಮತ ವಿಭಜನೆ ಮಾಡಲು ಅಥವಾ ಮತವನ್ನು ಗಳಿಸಲು ನೋಡ್ತಾ ಇದ್ರು, ಓರ್ವ ತಂದೆ ತಾಯಿಗೆ ಆತ ಮಗನೇ ಆಗಿರ್ತಾನೆ, ಯಾರೇ ಆಗಿದ್ರು. ಆ ಒಂದು ಹತ್ಯೆಯಲ್ಲಿ ಅಷ್ಟು ಅವರಷ್ಟು ನೊಂದುಕೊಳ್ಳುವವರು ಬೇರೆ ಯಾರೂ ಇರುವುದಿಲ್ಲ. ಮೀಡಿಯಾಗಳು ಒಂದೆರಡು ದಿವಸ ಇದನ್ನು ಹೈಲೈಟ್ ಮಾಡುತ್ತೆ, ಮತ್ತೆ ಬೇರೆ ಹೊಸ ಕಂಟೆಂಟನ್ನು ಹುಡುಕಿಕೊಂಡು ಹೋಗುತ್ತೆ. ಆದರೆ ಆ ತಂದೆ ತಾಯಿಗೆ ಈ ಮಗ ಯಾವತ್ತೂ ಇಲ್ಲವಾಗ್ತಾನೆ. ಆ ಒಂದು ಕುಟುಂಬಕ್ಕೆ ಆಸರೆ ಆಗಬೇಕಾದಂತಹ ಮಗ ಇವತ್ತು ಹತ್ಯೆಯಲ್ಲಿ ಕೊಲೆಯಾಗಿರ್ತಾನೆ. ಇಷ್ಟೇ ನಡೆಯೋದು. ಸೊ ಆದ್ದರಿಂದಾಗಿ ರಾಜಕೀಯದ ಮೇಲಾಟದಲ್ಲಿ ಯಾರು ಅಂದರೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇರುವಂತಹ ವಿಚಾರ. ಯಾಕಂತಂದರೆ ಇವರ ದೊಡ್ಡ ದೊಡ್ಡ ರಾಜಕಾರಣಿಗಳ ಮಕ್ಕಳು ಹೇಗಿದ್ದಾರೆ, ಯಾವ ರೀತಿಯಲ್ಲಿದ್ದಾರೆ, ಇಲ್ಲಿ ಜೀವವನ್ನು ಕೊಡ್ತಾ ಇರೋರು ಯಾರು ಅನ್ನೋಂಥ ಒಂದು ವಿಚಾರವನ್ನು ಆ ಒಂದು ಶಾರ್ಟ್ಸ್ ಶೇರ್ ಆಗ್ತಾ ಇತ್ತು. ಅವನ್ನು ನೋಡಿದ್ರೆಲ್ಲ ಗೊತ್ತಾಗುತ್ತೆ. ಯಾಕಂತಂದರೆ ಅದರ ಹಿಂದೆ ಹೋಗುವವರು ಯಾಕೆ, ಯಾತಕ್ಕಾಗಿ ಹೋಗಬೇಕು, ಯಾಕೆ ಹೋಗಬೇಕು, ಇವೆಲ್ಲ ನಮಗೆ ಬೇಕಾ ಅನ್ನುವಂತಹ ಒಂದು ಕ್ವಶನ್ ಆವಾಗ ಬರುತ್ತೆ. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.